ಹಾಯ್ ಆಲ್, ಅಸ್ಸಲಾಮು ಅಲೈಕುಮ್, welcome back Haniya Mishu vlog. ಇವತ್ತು ನಾವು ಹೊರಗಡೆ ಹೋಗ್ತಾ ಇದೀವಿ. ಒಂದ್ ಪಾರ್ಕಿಗೆ ಹೋಗೋಣ ಅನ್ಕೊಂಡಿದೀವಿ. ಮತ್ತೆ ಒಂದ್ ನಮ್ ಪ್ಲಾನ್ ಇತ್ತು, ಸಕ್ಸಸ್ ಆಗಿದೆ. ಮುಂದಿನ ದಿನದಲ್ಲಿ ನಾನ್ ನಿಮಗೆ ಹೇಳ್ತೇನೆ ಏನ್ ಪ್ಲಾನ್ ಏನ್ ಸಕ್ಸಸ್ ಆಯ್ತು ಅಂತ. ಮುಂದುವರೆದ ದಿನಗಳಲ್ಲಿ ಹೇಳ್ತೇನೆ, ಹೇಳ್ಬಹುದು ಮೇ ಬಿ ಅಂತ ಅನ್ಕೊಂಡಿದೀನಿ. ಟ್ರೈ ಮಾಡ್ತೇನೆ. ಮತ್ತೆ ಯಾರು ಸ್ಕಿಪ್ ಮಾಡ್ದಲೆ ನನ್ನ ವಿಡಿಯೋಸ್ ಪ್ಲೀಸ್ ವಾಚ್ ಮಾಡಿ. ಈ ಸ್ಥಳ ನಿಮಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಹಾಕಿ. ಮೇ ಬಿ ಯಾರಿಗಾದ್ರೂ ಗೊತ್ತಿರ್ಬೋದು ಅನ್ಕೊಳ್ತೇನೆ. ಮತ್ತೆ ನಾವೊಂದು ಶಾಪ್ ಬಂತು, ಟೀ ಕುಡಿಯೋಣ ಅನ್ಕೊಂಡು ಅಲ್ಲೇ ನಿಲ್ಸಿದ್ವಿ. ನನ್ನ ಹಸ್ಬೆಂಡ್ ಟೀ ತಗೋಬರಕ್ ಹೋಗಿದ್ದಾರೆ. ಸ್ನಾಕ್ಸ್ ಎಲ್ಲ ತಗೊಂಡು ಇಲ್ಲಿಗೆ ಬಂದು ಯಾವ್ದೆಲ್ಲ ಬೇಕು ಅಂತ ನಾವು ತಗೊಂಡು, ಬೇಡದಿದ್ದು ಮತ್ತೆ ಹಂಗೆ ರಿಟರ್ನ್ ಕೊಡ್ಬೋದು. ಅದೇ ನೋಡಿ, ಇದಿಷ್ಟು ತಗೊಂಡಿದೀವಿ ನಾವು. ತುಂಬಾ ಟೇಸ್ಟಿಯಾಗಿರುತ್ತೆ. ಕೇರಳಕ್ಕೆ ವಿಸಿಟ್ ಮಾಡಿ ಗಾಯ್ಸ್. ತುಂಬಾ ಅಂದ್ರೆ ತುಂಬಾ ನೋಡಿ ಯಮ್ಮಿ ಆಗಿರುತ್ತೆ. ನೋಡಿ, ನಾನ್ ತಿಂತಾ ಇದೀನಿ ನೋಡಿ. ಹ್ಮ್ ಕೇರಳಕ್ಕೆ ವಿಸಿಟ್ ಮಾಡಿದ್ರೆ ನಿಮಗೆ ಒಳ್ಳೆ ಒಳ್ಳೆ ಸ್ನಾಕ್ಸ್ ಸಿಗುತ್ತೆ ತಿನ್ನಕ್ಕೆ. ಆ ರೀತಿ ನಾನ್ ಟೀ ತಗೊಂಡಿದ್ದೆ. ಆಮೇಲೆ ನನ್ನ ಪಾಪುದು ಡ್ರಿಂಕ್ ನಾನ್ ಟೇಸ್ಟ್ ಮಾಡ್ತಾ ಇರೋದು. ಮತ್ತೆ ಇದು ರೀಲ್ಸ್ ಅಲ್ಲೆಲ್ಲ ನೋಡಿರ್ಬೋದು ಕೆಲ್ರು, ಇದೇನಂತ ಕಮೆಂಟ್ ಮಾಡಿ.
ലക്ഷദ്വീപിന്റെ എന്ത്?
അടുത്തത് സാധനം.
തിന്നുന്നതാ? ഞാൻ കണ്ടില്ല.
ഞാൻ റീൽസിൽ കണ്ടേ, പട ഉണ്ടാവുമ്പോ മേടിച്ചതാ. തിന്നു.
വേണേ വാ കായ കായ.
അല്ല, എന്തോ ഒരു സാധനം ആക്കുന്നേ.
പുളിയ. ಬಂಡಿ ಒಲೆ ಉಂಡು.
ಮತ್ತೆ ನಾವೊಂದು ಪಾರ್ಕಿಗೆ ಬಂದ್ವಿ. ಈ ಪಾರ್ಕ್ ನನ್ನ ವ್ಲಾಗ್ ಅಲ್ಲಿ ಇದೆ, ಯಾಕಂದ್ರೆ ಜಾಸ್ತಿ ನಾವ್ ಈ ಇಲ್ಲಿ ವಿಸಿಟ್ ಮಾಡ್ತಾ ಇರ್ತೀವಿ. ನನ್ನ ಪಾಪುಗೆ ಆಟ ಆಡಕ್ಕೆಲ್ಲ ಚೆನ್ನಾಗಿರುತ್ತೆ, ಇಲ್ಲಿ ಪ್ಲೇಸ್ ತುಂಬಾ ಚೆನ್ನಾಗಿದೆ ಅಂತೇಳಿ. ನಾ ಬರುವಾಗ ತುಂಬಾ ಟೈಮ್ ಏನಾಗಿರ್ಲಿಲ್ಲ, ಆದ್ರೂ ಲೇಟ್ ಆಗಿತ್ತು. ಜನನೇ ಇರ್ಲಿಲ್ಲ. ಸಂಡೇ ಆಗಿದ್ರೂನು ಬೇಗನೆ ಕ್ಲೋಸ್ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೂ ಪರವಾಗಿಲ್ಲ, ಹೋಗಿ ನೋಡ್ಕೊಂಡ್ ಬರೋಣ ಅಂತ ಅನ್ಕೊಂಡು ಹೊರಗಡೆ ಹೋದ್ವಿ. ಫುಲ್ ರಶ್ ಇರುತ್ತೆ. ನನ್ನ ವ್ಲಾಗ್ ಅಲ್ಲಿ ನೋಡಿರ್ಬೋದು.
ಅಂತ ಅನ್ಕೊಂಡಿದೀನಿ. ನೋಡಿಲ್ಲ ಅಂದ್ರೆ ನೆಕ್ಸ್ಟ್ ಹೋಗಿ ನೋಡಿ, ಫುಲ್ ಸ್ಕಿಪ್ ಮಾಡ್ದಲೇ ನೋಡಿ. ಅದೇ ರೀತಿ ಇದು ಏನಂದ್ರೆ ಪಳಶಿ ಡ್ಯಾಮ್, ಮಟ್ಟನ್ನೂರ್ ಹತ್ರ ಅಂತಾನೆ ಹೇಳ್ಬೋದು. ಪಾನಿಪುರಿ ನೋಡಿದ್ವಿ, ಆದ್ರೆ ಇಲ್ಲಿ ಪಾನಿಪುರಿ ಅಷ್ಟೇನ್ ಟೇಸ್ಟ್ ಆಗಿ ಏನಿರಲ್ಲ. ನಮ್ ಕರ್ನಾಟಕದಲ್ಲಿ ಸಿಗೋಷ್ಟು ಪಾನಿಪುರಿ ಟೇಸ್ಟ್ ಏನಿಲ್ಲ, ಹಾಗಾಗಿ ಅದೇನ್ ತಿನ್ನಕ್ ಹೋಗಿಲ್ಲ. ಮತ್ತೆ ಇಲ್ಲಿ ಪ್ರೆಸ್ಟಿಂದು ಒಂದು ಇದಿತ್ತು ಶೋ, ಅದಕ್ಕೆ ಹೋಗಿಲ್ಲ. ಸೊ ಮತ್ತೆ ಇದನ್ನ ನೋಡ್ಕೊಂಡು ಹಾಗೆ ಮತ್ತೆ ರಿಟರ್ನ್ ಸ್ವಲ್ಪ ಆಟ ಆಡ್ಸೋಣ ಪಾಪುನ ಅನ್ಕೊಂಡು. ಇಲ್ಲಿ ನೋಡಿ, ಶೂ ಹಾಕೊಡೋದು ಸುಮ್ನೆ ಇವನಿಗಂತೂ ಎಲ್ಲ ತಗೊಬಂದ್ ಆ ಕಡೆ ಈ ಕಡೆ ಇಡ್ತಾನೆ. ಅದೇ ರೀತಿ ಆಟ ಆಡಕ್ ಹೋದ. ನಾವಿಲ್ಲಿ ಕುತ್ಕೊಂಡಿದ್ದೆ ಸ್ವಲ್ಪ ಟೈಮ್.
ಹಾಂ,
ಆಮೇಲೆ ಲೈಟಿಂಗ್ಸ್ ಎಲ್ಲ ಬೀಳ್ತಾ ಇತ್ತು, ಎಲ್ಲರೂ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಜನನೇ ಇಲ್ಲ.
ಕರಿಯಲ್ಲ കുറച്ചേ ഉള്ളു.
ಮತ್ತೆ ಏನಂದ್ರೆ ನನ್ ಫೇವ್ರೇಟ್, ಎಲ್ಲೋದ್ರೂ ತಿಂದಲೇ ಇರಕ್ಕಾಗಲ್ಲ, ಅದನ್ನ ತಗೊಳ್ಳೋಣ
പേരക്ക, പേരക്ക ചെറുതല്ല.
എന്നാ.
അങ്ങനെ തല പറയുന്നല്ലേ കറി വെക്കുന്ന.
ಇದನ್ನೆಲ್ಲ ತಿನ್ಕೊಂಡು ಹೋಗ್ತಾ ಇದೀವಿ. ಇನ್ನೇನ್ ಫುಡ್ ಮನೇಲಿ ಹೋಗಿ ತಿನ್ನೋದ್ ಬೇಡ ಅಂತೇಳಿ ಇಲ್ಲಿಂದಾನೇ ತಿನ್ಕೊಂಡು ಹೋಗೋಣ ಅನ್ಕೊಂಡು ಕೆ ಎಫ್ ಸಿಗೆ ಹೋದ್ವಿ. ಕೆ ಎಫ್ ಸಿ ಅಲ್ಲ, ಕೆ ಎಫ್ ಸಿ ಇಲ್ಲಿ. ಮತ್ತೆ ಕೆ ಎಫ್ ಸಿಗೆ ಇಳಿದ್ವಿ. ಮತ್ತೆ ಏನಂದ್ರೆ ಹೋಗಿ ನನ್ನ ಹಸ್ಬೆಂಡ್ ಇಲ್ಲಿ ಆರ್ಡರ್ ಕೊಡಕ್ ಹೋದ್ರು. ನಾವೆಲ್ಲ ಕೆಳಗಡೆ ಇಳ್ದು ಹೋಗ್ತಾ ಇದೀವಿ. ಹೋಗಿ ಮೇಲ್ಗಡೆ ಹೋಗಿ ಕುತ್ಕೊಂಡು ಸ್ವಲ್ಪ ಹೊತ್ತಲ್ಲಿ ಆರ್ಡರ್ ಬರುತ್ತೆ. ಮತ್ತೆ ಏನಂದ್ರೆ ನೋಡಿ, ಇಲ್ಲೇ ಮತ್ತೆ ರೆಡಿ ಮಾಡೋದು ಅನ್ಕೊಳ್ತೇನೆ. ಆಮೇಲೆ ಹೋದ್ವಿ, ಹ್ಯಾಂಡ್ ವಾಶ್ ಎಲ್ಲ ಮಾಡ್ಕೊಂಡು ಹೋಗಿ ಕುತ್ಕೊಂಡ್ವಿ. ವೆಯ್ಟ್ ಮಾಡ್ತಾ ಇದ್ವಿ, ಬರುತ್ತೆ ಯಾವಾಗ ಬರುತ್ತೆ, ಸ್ವಲ್ಪ ಲೇಟ್ ಆಗುತ್ತಲ್ಲ, ವೇಟ್ ಮಾಡ್ತಾ ಇದ್ವಿ. ತುಂಬಾ ಟೇಸ್ಟಿಯಾಗಿರುತ್ತೆ, ನನಗಂತೂ ಇಷ್ಟ, ನನ್ನ ಪಾಪುಗಂತೂ ತುಂಬಾನೇ ಇಷ್ಟ. ಇಲ್ಲಿಗಂತೂ ನಾವು ಜಾಸ್ತಿ ಬರ್ತಾನೆ ಇರ್ತೀವಿ ಅಂತ ಏನಿಲ್ಲ, ಯಾವಾಗಾದ್ರೂ ಬರ್ತೀವಿ ಅಂತಾನೆ ಹೇಳ್ಬೋದು. ಮತ್ತೆ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ, ಅಷ್ಟೊತ್ತಲ್ಲಿ ನಮ್ದು ಆರ್ಡರ್ ಬಂತು. ಇದನ್ನೆಲ್ಲ ಕುತ್ಕೊಂಡು ತಿಂದು ಮುಗಿಸಿ ಬ್ಯಾಟಿಂಗ್ ಎಲ್ಲ ಮಾಡ್ಕೊಂಡು ಹೋದ್ವಿ. ಮಯೋನೀಸ್ ಅಂತೂ ನನಗಂತೂ ತುಂಬಾ ಫೇವ್ರೇಟ್. ಮಯೋನೀಸ್ ಫೇವ್ರೇಟ್ ಇಲ್ದಿದ್ದವ್ರು ಯಾರು ಇಲ್ಲ ಅನ್ಕೊಳ್ತೇನೆ. ನೋಡಿ, ಇನ್ನೇನ್ ಮುಗಿಯಕ್ಕಾಯ್ತು, ಬ್ಯಾಟಿಂಗ್ ಮುಗಿತಾಯ್ತು. ನೋಡಿ, ನಾನ್ ಚಪ್ಲಿನ ಹಾಕೊಂಡಿಲ್ಲ, ಚಪ್ಲಿನ ಹಾಕ್ದಲ್ಲೇ ಹೋಗ್ತಾ ಇದೀನಿ. ಯಾಕಂದ್ರೆ ಚಪ್ಲಿ ಜಾಸ್ತಿ ಯೂಸ್ ಮಾಡಬಾರ್ದು, ಆರೋಗ್ಯಕ್ಕೆ ಹಾನಿಕಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಚಪ್ಲಿ ಹಾಕ್ದಲ್ಲೇ ನಡೆದ್ರೆ ತುಂಬಾ ಒಳ್ಳೇದಂತೆ. ಅದಕ್ಕೆ ನಾನ್ ಚಪ್ ಸ್ಲಿಪ್ಪರ್ ಹಾಕ್ದಲೇನೆ ನಡೀತಾ ಇದೀನಿ. ನೋಡಿ, ನನ್ನ ಪಾಪುದು ಶೂ ನಮ್ಮ ಅತ್ತೆ ಕೈಯಲ್ಲಿದೆ. ನಾನ್ ಚಪ್ಪಲಿನೇ ಹಾಕಿಲ್ಲ. ನಾವಿಬ್ರು ಒಂದೇ ತರ ಚಪ್ಪಲಿ ಹಾಕೋದೇ ಇಲ್ಲ, ನಾವ್ ಹಂಗೆ ನಡೆಯೋದು. ಎಲ್ಲರೂ ಈ ರೀತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ನಂದು ಆರೋಗ್ಯ ಅಂತೂ ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ನೋಡಿ, ಚಪ್ಪಲಿ ಇಲ್ದಾನೆ ನಡೀತಾ ಇದೀನಿ. ಹಾಗೆ ನೋಡಿ, ಬಾಯ್, ನೆಕ್ಸ್ಟ್ ವ್ಲಾಗ್ ಬರ್ತೀನಿ. ಅಸ್ಸಲಾಮು ಅಲೈಕುಮ್.